ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ತುಂತುರು ಶ್ರಾವಣದ ಪುಟ್ಟ ಕಥೆಗಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಓದುತ್ತಿರುವವರು ಜೆ ಎನ್ ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಇಲ್ಲಿರಲಾರೆ ಅಲ್ಲಿರಲಾರೆ. ಲೇಖಕಿ ಸರಸ್ವತಿ ನಟರಾಜ್. ಆ ಆಶ್ರಮದ ದೊಡ್ಡ ಕಬ್ಬಿಣದ ಗೇಟನ್ನು ವಾಚ್ಮೆನ್ ತೆಗೆದು ಪುಟ್ಟ ಸೂಟ್ಕೇಸ್ ಮತ್ತು ಬ್ಯಾಗ್ ಹಿಡಿದು ಒಳಗಿನಿಂದ ಆಚೆ ಹೋಗಲು ತಯಾರಾದ ಅಷ್ಟು ವರ್ಷಗಳಿಂದಲೂ ನೋಡಿದ್ದ ವನಿತಾಳನ್ನು ವಂದಿಸಿ ನಿಂತ. ಅವಳು ಅವನೆಡೆಗೆ ಒಂದು ಸಣ್ಣ ನಗು ಮತ್ತು ವಿದಾಯದ ಕಣ್ಸನ್ನೆಯಿಂದ ತಲೆಯಾಡಿಸಿ ಕೈ ಬೀಸಿ ಗೇಟಿನಾಚೆ ಹೆಜ್ಜೆ ಇಡಬೇಕು. ಅಷ್ಟರಲ್ಲೇ ಹೊರಗಿನಿಂದ ಅದೇ ತೆರೆದ ಗೇಟಿನಿಂದ ಒಳಬರಲು ಹೆಜ್ಜೆ ಇಡುತ್ತಿದ್ದಾಕೆಯ ಮಖ ನೋಡಿದಳು. ನೀವಾ? ಇಬ್ಬರು ಉದ್ಗಾರ ತೆಗೆದರು. ವೈಯಕ್ತಿಕ ಪರಿಚಯವಿಲ್ಲ ಅಷ್ಟೇ, ಆಫೀಸ್ನಲ್ಲಿ ನಿಮ್ಮನ್ನು ನೋಡಿದ್ದೀನಿ ಎಂದಳು ವನಿತಾ. ಹೌದು, ನೀವು ಡಿಸ್ಪ್ಯಾಚ್ ವಿಭಾಗದಲ್ಲಿದ್ದೀರಿ ಅಲ್ವಾ? ಗೀತಳ ಉದ್ಗಾರ. ಅದೇನು ನೀವಿಲ್ಲಿ? ಹೊರಗಿನಿಂದ ಬಂದವಳ ಪ್ರಶ್ನೆಗೆ ನಾನು ಇಲ್ಲೇ ಇರೋದು, I mean ಇದ್ದಿದ್ದು, ಬೆಳೆದದ್ದು, ಓದಿದ್ದು ಎಲ್ಲ ಇಲ್ಲೇ. ಈಗ ಆಚೆ ಪ್ರಪಂಚಕ್ಕೆ ಹೆಜ್ಜೆ ಇಡ್ತಾ ಇದ್ದೀನಿ. ನೀವು ಎಂದು ಕೇಳಿದಳು ವನಿತಾ. ಗೀತಾ ನಿಟ್ಟುಸಿರಿಟ್ಟಳು. ಸಾಕಾಯ್ತು ಸಂಸಾರ, ಯಾವುದಕ್ಕೂ ಅರ್ಥ ಇಲ್ಲ ಅನಿಸಿದೆ. ಮದುವೆಗೆ ಮೊದಲು ಒಂಥರ, ಏಳು ಮಕ್ಕಳಲ್ಲಿ ನಾನೇ ದೊಡ್ಡವಳು. ಹಾಗಾಗಿ ಓದಿ ಕೆಲಸಕ್ಕೆ ಸೇರಿದರೂ ನನಗೆ ಹಣದ ಮೇಲಿನ ಸ್ವಾತಂತ್ರ್ಯವಿರಲಿಲ್ಲ. ಅಷ್ಟೂ ಜನರ ಅಗತ್ಯತೆಗಳಿಗೆ ನಾನು ಬೇಕಾಗಿದ್ದೆ. ಮದುವೆಯಾದಾಗ ಇಪ್ಪತ್ತೆಂಟು. ಇಲ್ಲಿಯಾದರೂ ನಿರಾಳವಾಗಿ ದೊಡ್ಡದಲ್ಲದಿದ್ದರೂ ಸಣ್ಣ ಸಣ್ಣ ಆಸೆ ಆಕಾಂಕ್ಷೆಗಳಿಗೆ ಗಳಿಗೆ ಕೂಡಿ ಬಂತು ಅನ್ಕೊಂತಾ ಇದ್ದೆ. ಅಲ್ಲಿ ಎ ಟಿ ಎಂ ಕಾರ್ಡ್ ನನ್ನ ಹತ್ರನೇ ಇತ್ತು, ಆದರೂ ಕೈ ಹಿಡಿತಾ ಇತ್ತು. ಇಲ್ಲಿ ಅದೂ ಇಲ್ಲ. ಹತ್ತು ರೂಪಾಯಿ ಕೊಟ್ಟು ಕಾಫಿ ಕುಡಿದ್ರೂ ಲೆಕ್ಕ ಒಪ್ಪಿಸಬೇಕು. ಫೋನ್ಗೆ ರೀಚಾರ್ಜ್ ಮಾಡಿಸಲು ಅವನೇ ಆಗಬೇಕು. ಮದುವೆಯಾಗಿ ಮೂರು ವರ್ಷ ಆಯಿತು, ಮಗುವಾಗಲಿ ಈಗಾಗಲೇ ತಡವಾಗಿದೆ ಅಂದರೆ ಅವನ ನಕಾರ. ಅಪ್ಪನ ಮನೆಯಲ್ಲೀಗ ಆರ್ಥಿಕವಾಗಿ ಸುಭದ್ರತೆ ಇದೆ, ತಮ್ಮಂದಿರು ಕೆಲಸದಲ್ಲಿದ್ದಾರೆ. ಈಗಲ್ಲಿಗೆ ಹೋದರೆ ಅವರಿಗೆ ನಾನು ಮಗ್ಗುಲ ಮುಳ್ಳಂತೆ. ಸೊಸೆಯರು ಬರಬೇಕು, ನೀನೀಗಿಲ್ಲಿ ಬಂದು ಕೂತ್ರೆ ಕಷ್ಟ ಅಂದರು ಅಪ್ಪ.
ಇವ್ರಿಗೇನ ನಾನು ಅಷ್ಟು ವರ್ಷ ದುಡಿದು ಖರ್ಚು ಮಾಡಿದ್ದು ಅನಾಥೆ ಅನ್ನಿಸ್ತಿದೆ. ಇಲ್ಲಿವನಂತೂ ಬದಲಾಗೋ ಆಸಾಮಿಯಲ್ಲ. ಸ್ವತಂತ್ರವಾಗಿ ಬದುಕಬೇಕು ಅಂತ ನಿರ್ಧರಿಸಿದ್ದೇನೆ. ಇಲ್ಲಿ ಅಬಲಾಶ್ರಮದಲ್ಲೇ ಇನ್ನೊಂದು ವಿಂಗ್ ಇದೆ. ತಾತ್ಕಾಲಿಕವಾಗಿ ಎರಡು ತಿಂಗಳು ಆಶ್ರಯ ಸಿಗುತ್ತೆ ಅಂತ ಗೊತ್ತಿತ್ತು. ಶಾಶ್ವತವಾಗಿ ಇರಲು ಅವಕಾಶ ಕೊಟ್ಟರೆ ಇದ್ದೇ ಬಿಡ್ತೀನಿ. ಇಲ್ಲವೇ ಏನಾದರೂ ವ್ಯವಸ್ಥೆ ಆಗೋ ತನಕ ಇಲ್ಲಿರ್ತೀನಿ. ಗೀತಾ ದೃಢವಾದ ಧ್ವನಿಯಲ್ಲಿ ಅಂದಳು. ನಾನು ಇಲ್ಲೇ ಬೆಳೆದವಳು. ಜೊತೆಯವರೆಲ್ಲ ಅಪ್ಪ ಅಮ್ಮನಿಂದ ತ್ಯಜಿಸಲ್ಪಟ್ಟವರು ಅಥವಾ ಕಳೆದುಕೊಂಡವರು. ಈ ಅನಾಥ ಭಾವ ಇದೆಯಲ್ಲ, ಇಲ್ಲಿ ಪ್ರತಿ ಮುಖದಲ್ಲೂ ಮಡಗಟ್ಟಿರುತ್ತೆ, ನನ್ನನ್ನು ಸೇರಿಸಿ. ಯಾಕೋ ಜೀವಕಳಿಯೇ ಇಲ್ಲದ ಈ ಪ್ರಪಂಚ ಬಿಟ್ಟು ಹೊರಗಿನ ನಗು, ಪ್ರೀತಿ, ವಿಶ್ವಾಸ, ನನ್ನದೇ ಆದ ಕುಟುಂಬ ಜೀವನ ಇವೆಲ್ಲದರ ಕನಸಿನಿಂದ ಇಲ್ಲಿಂದಾಚೆ ಹೋಗ್ತಾ ಇದ್ದೀನಿ. ಹುಡುಗನೊಬ್ಬನನ್ನು ಪ್ರೀತಿಸಿದ್ದೀನಿ, ಮದುವೆ ಆಗ್ತೀನಿ. ಈ ಅನಾಥ ಪ್ರಜ್ಞೆಯಿಂದ ಹೊರಬರಬೇಕಾಗಿದೆ ನನಗೆ. ಆತ್ಮವಿಶ್ವಾಸದಿಂದ ಆಚೆ ನಡೆದಳು ವಿನೂತ. ಗುಡ್ ಲಕ್ ಹಾರೈಸುತ್ತಾ ಒಳ ನಡೆದಳು ಗೀತಾ. ನಮಸ್ಕಾರಗಳು.